ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಿಂದ ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರ. ಮಡಿವಾಳ ಕೆರೆಯ ಪಾರ್ಕ್ಗೆ ಮಡಿವಾಳ ಮಾಚಿದೇವರ ಹೆಸರು ನಾಮಕರಣ, ಸಚಿವ ರಾಮಲಿಂಗಾ ರೆಡ್ಡಿ. ಮಡಿವಾಳದ ಕೆರೆ ಬಳಿ ಬಿಬಿಎಂಪಿಯಿಂದ ನಿರ್ಮಿಸುತ್ತಿರುವ ಸುಸಜ್ಜಿತ ಪಾರ್ಕ್ಗೆ ಮಡಿವಾಳ ಸಮುದಾಯದ ಆರಾಧ್ಯ ದೈವ ಮಡಿವಾಳ ಮಾಚಿದೇವರ ಹೆಸರನ್ನು ನಾಮಕರಣ ಮಾಡುವುದಾಗಿ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾ ರೆಡ್ಡಿ ಅವರು ಹೇಳಿದ್ದಾರೆ. ನಗರದ ಶಿಕ್ಷಕರ ಸದನದಲ್ಲಿ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಿಂದ ಆಯೋಜಿಸಿದ್ದ ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರ ಪ್ರದಾನ ಮಾಡಿ ಸಮಾಜದ ಗಣ್ಯರನ್ನು ಅಭಿನಂದಿಸಿ ಮಾತನಾಡಿದ ಅವರು, ಮಡಿವಾಳದಲ್ಲಿ ಅತಿ ದೊಡ್ಡ ಕೆರೆ ಇದ್ದು ಇದರ ಪಕ್ಕ ಸುಮಾರು 40 ಎಕರೆ ಪ್ರದೇಶದಲ್ಲಿ ಬಿಬಿಎಂಪಿಯಿಂದ ಇದೀಗ 15 ಕೋಟಿ ರು ವೆಚ್ಚದಲ್ಲಿ ಸುಸಜ್ಜಿತ ಪಾರ್ಕ್ ನಿರ್ಮಿಸುತ್ತಿದ್ದೇವೆ. ಇದಕ್ಕೆ ಮಾಚಿದೇವರ ಹೆಸರನ್ನು ನಾಮಕರಣ ಮಾಡಲಾಗುವುದು ಎಂದರು. ಮಡಿವಾಳದ ಸಿಲ್ಕ್ ಬೋರ್ಡ್ಗೆ ಮಡಿವಾಳ ಮಾಚಿದೇವರ ಮೇಲ್ಸೇತುವೆ ಎಂದು ಹೆಸರಿಡಲಾಗಿದೆ. ಸಮಾಜಕ್ಕೆ ಮಾದರಿಯಾದವರು, ಸೇವೆ ಸಲ್ಲಿಸಿದವರು ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿಯುವಂತೆ ಮಾಡಲಾಗಿದೆ. ವಿಜಯಪುರದ ದೇವರ ಹಿಪ್ಪರಿಗೆಯಲ್ಲಿ ಈ ಹಿಂದೆ ಸಿದ್ದರಾಮಯ್ಯ ಸರ್ಕಾರ 300 ಕೋಟಿ ರು ಹಣ ನೀಡಿ ದೇವಸ್ಥಾನ ಅಭಿವೃದ್ಧಿಪಡಿಸಿದೆ. ಜೊತೆಗೆ ಅಲ್ಲಿನ ಬಸ್ ನಿಲ್ದಾಣಕ್ಕೆ ಮಾಚಿದೇವರ ಹೆಸರನ್ನು ನಾಮಕರಣ ಮಾಡಲಾಗಿದೆ. ನಗರದ HAL ರಸ್ತೆಗೂ ಮಾಚಿದೇವರ ಹೆಸರು ನೀಡಲಾಗಿದೆ. ಮಾಚಿದೇವರ ಪ್ರತಿಮೆ ಸ್ಥಾಪನೆಗೂ ಒತ್ತು ನೀಡಲಾಗುವುದು ಎಂದು ಹೇಳಿದರು. ಮಡಿವಾಳ ಸಮಾಜದ ಕುಲಕಸಬನ್ನು ಬೇರೆ ಸಮಾಜ ಧರ್ಮದವರು ಸಹ ಮಾಡುತ್ತಿದ್ದು, ಇದೀಗ ಪೈಪೋಟಿ ಹೆಚ್ಚಾಗಿದೆ. ಮಡಿವಾಳ ಸಮುದಾಯದಲ್ಲಿ ಉತ್ತಮ ಅಧಿಕಾರಿಗಳಿದ್ದಾರೆ. ಮಕ್ಕಳನ್ನು ಓದಿಸಿ ಮತ್ತಷ್ಟು ಉನ್ನತ ಹುದ್ದೆಗೇರುವಂತೆ ನೋಡಿಕೊಳ್ಳಬೇಕು. ಸರ್ಕಾರ ಸಮುದಾಯದ ಹಿತರಕ್ಷಣೆಗೆ ಆದ್ಯತೆ ನೀಡಿದ್ದು, ನಿಮ್ಮ ಸಮಸ್ಯೆಗಳನ್ನು ಈಡೇರಿಸಲು ಒತ್ತು ನೀಡುತ್ತೇವೆ ಎಂದು ಹಾರೈಸಿದರು. ಮಡಿವಾಳ ಸಂಘದ ರಾಜ್ಯಾಧ್ಯಕ್ಷ ಸಿ ನಂಜಪ್ಪ ಅವರು ಮಾತನಾಡಿ, ಮಡಿವಾಳ ಸಮಾಜ ರಾಜ್ಯದಲ್ಲಿ 25 ಲಕ್ಷ ಜನಸಂಖ್ಯೆ ಇದ್ದು, ಆರ್ಥಿಕ, ಶೈಕ್ಷಣಿಕ, ಉದ್ಯೋಗ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಸಮುದಾಯ ಅತ್ಯಂತ ಹಿಂದುಳಿದಿದೆ. ಶಿಕ್ಷಣದಿಂದ ಮಾತ್ರ ನಮ್ಮ ಏಳಿಗೆ ಸಾಧ್ಯ ಎಂದು ಸಮುದಾಯದ ಪ್ರತಿಭಾವಂತ ಮಕ್ಕಳಿಗೆ ಪ್ರೋತ್ಸಾಹ ನೀಡಲು ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. ಕರ್ನಾಟಕ ರಾಜ್ಯ ಮಡಿವಾಳ ಸಂಘ ಪ್ರಧಾನ ಕಾರ್ಯದರ್ಶಿ ಬಿಆರ್ ಪ್ರಕಾಶ್ ಮಾತನಾಡಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಶಿಕ್ಷಣದ ನಂತರ ಉನ್ನತ ವ್ಯಾಸಂಗಕ್ಕೆ ಅನುಕೂಲವಾಗಲಿ ಎಂದು 410 ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಗಿದೆ. ಭವಿಷ್ಯದಲ್ಲಿ ಇವರೆಲ್ಲರೂ ಉತ್ತಮ ವಿದ್ಯಾವಂತರಾಗಿ ರೂಪುಗೊಂಡು ದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡುವಂತಾಗಬೇಕು. ಮಡಿವಾಳ ಅಭಿವೃದ್ಧಿ ನಿಗಮಕ್ಕೆ ಕೂಡಲೇ ಅಧ್ಯಕ್ಷರನ್ನು ನೇಮಿಸಬೇಕು ಎಂದು ಒತ್ತಾಯಿಸಿದರು. ಕಾರ್ಯಕ್ರಮದಲ್ಲಿ ಸರ್ಕಾರದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಎಚ್ಎಂ ರೇವಣ್ಣ, ಗುರುಪೀಠ ವಿಶ್ವಸ್ತ ಸಮಿತಿ ಟ್ರಸ್ಟ್ನ ಪೀಠಾಧ್ಯಕ್ಷ ಶಿವಯೋಗಾನಂದ ಪುರಿ ಸ್ವಾಮೀಜಿ, ಜ್ವಾಲಾಮುಖಿ ಮಂದಿರದ ಪೀಠಾಧ್ಯಕ್ಷ ಅಶೋಕ್ ಜಿ ಮಹಾರಾಜ್, ಮೂಡಬಿದಿರೆಯ ಶ್ರೀ ಕ್ಷೇತ್ರ ಕರಿಂಜೆ ಮಠದ ಮುಕ್ತಾನಂದ ಸ್ವಾಮೀಜಿ, ಚಿತ್ರದುರ್ಗದ ಶ್ರೀ ಮಾಚಿದೇವರ ಮಹಾಸಂಸ್ಥಾನ ಮಠದ ಡಾಕ್ಟರ್ ಬಸವ ಮಾಚಿದೇವ ಸ್ವಾಮೀಜಿ ಮತ್ತಿತರರು ಉಪಸ್ಥಿತರಿದ್ದರು.
ಈ ರಾಜ್ಯದಲ್ಲಿ ರಾಜಕೀಯದಲ್ಲಿರ್ಬೋದು, ಜೀವನದಲ್ಲಿರ್ಬೋದು, ಮುಂದೆ ಬರಬೇಕು ಅಂತ ಹೇಳಿದ್ರೆ ಸಂಘಟನೆ, ವಿದ್ಯೆ, ಸಂಘಟನೆ, ಹೋರಾಟ ಅಂತ ಏನು ಅಂಬೇಡ್ಕರ್ ಅವರು ಹೇಳಿದಾರೋ ಆ ದೃಷ್ಟಿಯಲ್ಲಿ ಇವತ್ತು ವಿದ್ಯೆಗೆ ಅವಕಾಶ ಸಿಕ್ಕಿದೆ. ಆ ದೃಷ್ಟಿಯಲ್ಲಿ ಏನು ಮಡಿವಾಳರ ಈ ರಾಜ್ಯ ಮಟ್ಟದ ಸಂಘಟನೆ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಭಾಳ ಶ್ಲಾಘನೀಯ. ಅದನ್ನು ಸದುಪಯೋಗ ಪಡಿಸ್ಕೊಂಡು ಅವರು ಜೀವನದಲ್ಲಿ ಉತ್ತಮ ಬಾಳನ್ನು ಬಾಳಬೇಕು, ಬೇರೆ ಕ್ಷೇತ್ರಗಳಿಗೂ ಬರಬೇಕು ಅಂತಕ್ಕಂಥದ್ದು ಆಶಯ. ನನ್ನ ಪ್ರಕಾರ ರಾಜಕೀಯದಲ್ಲಿ 51 ಪಾಸು 49 ಫೇಲು. ದೊಡ್ಡ ಸಮಾಜಗಳೆಲ್ಲ ಸೇರಿದ್ರು 51 ಆಗಬೇಕಾದ್ರೆ ಸಣ್ಣ ಸಮಾಜಗಳ ಅವಶ್ಯಕತೆ ಇದೆ. ಅದನ್ನು ರಾಜಕೀಯ ಪಕ್ಷಗಳು ಮನಗೊಳ್ಳಬೇಕು ಅಂತಕ್ಕಂಥ ನನ್ನ ಆಶಯ, ನನ್ನ ಚಿಂತನೆ. ಮೊದಲಿಂದಲೂ ಕೂಡ ನಾನು ಹೇಳ್ತಾನೆ ಇರ್ತೇನೆ, ಯಾವತ್ತೂ ರಾಜಕೀಯದ ಚಿಂತೆ ಬದಲಾಯಿಸೋಕ್ಕೆ ಅವಕಾಶ ಇರ್ತಕ್ಕಂಥದ್ದು ಈ ರೀತಿಯ ಸಣ್ಣ ಸಮಾಜಗಳ ಸಂಘಟನೆ ಅದಕ್ಕೆ ಪೂರಕ. ಆ ದೃಷ್ಟಿಯಲ್ಲಿ ಇವತ್ತು ಮಡಿವಾಳ ಸಮಾಜ ಸಂಘಟನೆ ಆಗ್ತಾ ಇದೆ. ತುಮಕೂರಿನ ದೊಡ್ಡ ಸಭೆ ಇರ್ಬೋದು, ಇವು ನಡೀತಾ ಇರ್ತಕ್ಕಂಥ ಸಭೆಗಳಿರ್ಬೋದು, ಇಂಥವು ಮುಂದುವರ್ಸ್ಕೊಂಡು ಹೋಗ್ಲಿ. ಈಗಾಗಲೇ ಇವರು ನೇರ ಚುನಾವಣೆಯಲ್ಲಿ ಗೆಲ್ಲೋದು ಕಷ್ಟ. ಅದರಿಂದ ನನ್ನ ಅಭಿಪ್ರಾಯದ ಪ್ರಕಾರ ವಿಧಾನ ಪರಿಷತ್ತಿಗೆ ನಾಮಕರಣ ಮಾಡಬೇಕು. ಉದಾಹರಣೆಗೆ ಇದೇ ರೀತಿ ಬಾಳ್ವೆ ಮಾಡ್ತಕ್ಕಂಥ ಸವಿತಾ ಸಮಾಜ ಇರ್ಬೋದು, ಮತ್ತು ಕುಂಬಾರ್ ಇರ್ಬೋದು, ಬೇರೆ ಇನ್ನು ತಿಗ್ಲ ಸಮಾಜ ಇರ್ಬೋದು, ಅವ್ರಿಗೆಲ್ಲ ಈಗಾಗಲೇ ನೇಕಾರ ಸಮಾಜ ಅವ್ರಿಗೆಲ್ಲ ಅವಕಾಶಗಳು ಸಿಕ್ಕಿದೆ. ಅವಕಾಶ ವಂಚಿತ ಸಮಾಜ ಅಂತ ಹೇಳಿದ ತಕ್ಷಣಕ್ಕೆ ಈ ಮಡಿವಾಳ ಸಮಾಜ ಇದಕ್ಕೆ ಸಿಗಲು.
ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೆ. ಇವತ್ತು ಶಿಕ್ಷಕರ ಸದನ ಈ ಒಂದು ಸ್ಥಳದಲ್ಲಿ ನಮ್ಮ ಬಂಧುಗಳಾದ ಮಕ್ಕಳು, ಏಕೆಂದರೆ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ, ತಾಲೂಕು ಎಲ್ಲರೂ ಸಹ ಕರೆದು ಮಕ್ಕಳು ಪ್ರತಿಭಾವಂತ, ಏಕೆಂದರೆ ಅವರ ಪ್ರತಿಭೆ ಗುರುತಿಸೋದು ಹೇಗೆ ಅಂತಂದರೆ ಅವರಿಗೆ ಒಂದು ಮಾನದಂಡ ಮಾಡಿದ್ದು. PUC ಮಕ್ಕಳಿಗೆ 90%, SLC ಮಕ್ಕಳಿಗೆ 70% ಅಂತ ತೀರ್ಮಾನ ಮಾಡಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮಕ್ಕಳನ್ನ ಕರೆಸಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸರ್ಕಾರದಲ್ಲಿ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದಿದ್ದರು. ಆಮೇಲೆ 5 ಯೋಜನೆಗಳ ಅಧ್ಯಕ್ಷರಾದಂಥ ರೇವಣ್ಣ ಸಾಹೇಬರು ಬಂದಿದ್ದರು. ಆಮೇಲೆ ನಮ್ಮ ಸಮಾಜದ ಮುಖಂಡರಂಥ ಅಮರನಾಥ್, GD Gopal, Shivananda ಕಲ್ಕೆರೆಗಳು, ಇನ್ನೂ ಇತರರು ಸಾಕು ಎಲ್ಲರೂ ಸಹ ಬಂದು ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಹಾಗೆ ಮುಂದಿನ ದಿನದಲ್ಲಿ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಅವರ ಜೀವನ ಸುಖಕರ ಆಗಿರಲಿ, ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೇನೆ. ಪುರಸ್ಕಾರಕ್ಕೆ ನಮ್ಮ ಸಮಾಜದ ಮಕ್ಕಳು ಟೋಟಲ್ 540 ಮಕ್ಕಳು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇನ್ನು ಯಾಕೆಂದ್ರೆ ನಾವೊಂದು ಕಟ್ ಆಫ್ ಡೇಟ್ ಮಡಗಿದ್ದು, ಆ ಕಟ್ ಆಫ್ ಡೇಟ್ ಇಲ್ಲ ಅಂದರೆ 1,000 ಮಿತಿ ಮೀರೋದೇನೋ. ಯಾಕೆ ನಾವು ಸಣ್ಣ ಸಮಾಜ, ಆ ಸಮಾಜ ಅನುಕೂಲ ಇಲ್ಲಿನ ಅನುಕೂಲತೆಗಳು ನೋಡಿಕೊಂಡು ನಾವು ಈ ಒಂದು 533 ಮಕ್ಕಳಿಗೆ ನಾವು ಇವತ್ತು ಈ ಕಾರ್ಯಕ್ರಮ ಆಯೋಜಿಸಿದ್ದೇವೆ.